ಬೇಡ ಮುಂದಣ ಫಲದೊಳಗನಿಸಿ. ನಾ ಹೇಳಿದ್ದನ್ನ ನೀವು ಕೆಟ್ಟೋಯ್ತು ಅಂತ ತಿಳ್ಕೊಬೇಡ್ರಿ, ಸುಮ್ಮನೆ ಟೈಮ್ ವೇಸ್ಟ್ ಆಯಿತು ಅಂತ ತಿಳ್ಕೊಬೇಡ್ರಿ. ಗಮನ ಇಟ್ಟು ನೀವು ಕೇಳಿದ್ದೆ ಆದರೆ ಅದು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೋ ಅಳವಡಿಸ್ಕೋ, ನಿನ್ನ ಗುರಿ ತಲುಪು, ನಿನ್ನ ಜೀವನ ಉದ್ಧಾರ ಆಗು ಅಂತ ಸಂದೇಶಗಳು ನಿಮ್ಮನ್ನು ಬಡಿದೆಬ್ಬರಿಸ್ತವೆ. ಹೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಸ್ವಾಮಿ ವಿವೇಕಾನಂದರು ಹೇಳಿದ್ರಲ್ಲ, ಹಂಗೆ ನಿಮ್ಮನ್ನು ಬಡಿದು ಬಡಿದು ಎಬ್ಬರಿಸುವಂಥದ್ದು ಯಾವುದಪ್ಪ ಅಂದರೆ ಅದು ಶರಣರ ಸಂದೇಶಗಳು ಅಂತೇಳಿ. ಅಂತಹ ಒಂದು ಶ್ರಾವಣವನ್ನು ನೀವು ಮಾಡಿದ ಮೇಲೆ ನಿಧಿಧ್ಯಾಸ. ನಿಧಿಧ್ಯಾಸ ಅಂದರೆ ಮನೆಗೆ ಹೋಗಿ ಮಲ್ಕೊಂಡ್ಮೇಲೆ ಇವತ್ತು ಗುರುಗಳು ಏನೇನು ಹೇಳಿದ್ರು, ಯಾವುದ್ರ ಬಗ್ಗೆ ತಿಳಿಸಿದ್ರು, ಇದನ್ನು ಹೇಗಿದೆ, ಹೇಗೆ ನಾವು ಅಳವಡಿಸ್ಕೋಬೇಕು, ನಿಧಿಧ್ಯಾಸ. ನೀವು ಅದನ್ನು ಮನನ ಮಾಡ್ಕೊಳ್ಳಿ. ಆಮೇಲೆ ಶ್ರವಣ, ಮನನ, ನಿಧಿಧ್ಯಾಸ ಅಂದರೆ ಅದನ್ನು ನಿಮ್ಮ ಜೀವನದಲ್ಲಿ ಆಚರಣೆಗೆ ತಂದುಕೊಳ್ಳೋದನ್ನು ನಾವು ನಿಧಿಧ್ಯಾಸ ಅಂತೇಳಿ ಕರಿತೀವಿ. ಮೂರನ್ನು ನಾನು ಸೇರಿಕೊಂಡು ನೀವು ಸೇರಿಕೊಂಡು ಎಲ್ಲರೂ ಸಹ ಈ ಶ್ರಾವಣ ಮಾಸವನ್ನು ಒಂದು ತಪಸ್ಸು ಅನ್ನುವಂತಹ ರೀತಿಯಲ್ಲಿ ನಾವು ಆಚರಣೆಯನ್ನು ಮಾಡೋಣ. ಯಾಕೆಂದರೆ ನಾವಷ್ಟೇ ಅಲ್ಲ, ಮುಸಲ್ಮಾನರು ಮಾಡ್ತಾರೆ ಗೊತ್ತಾ, ಅವರು ಉಪವಾಸ ಮಾಡ್ತಾರೆ, ಒಂದೊತ್ತೋ ಎರಡೊತ್ತೋ ಉಟ್ಕೊಂಡು ಬೆಳಗ್ಗೆ ಐದು ಆರು ತಾಸು ನಮಾಜ್ ಮಾಡ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಕುರಾನ್ ಓದಿಸ್ತಾರೆ. ಹಾಗಾದರೆ ನಾವ್ಯಾಕ್ರಿ ಮಾಡಬಾರ್ದು? ನಮ್ಮದು ಕೂಡ ಪವಿತ್ರವಾದಂಥ ಮಾಸ ಈ ಶ್ರಾವಣ ಮಾಸ. ನೀವು ನಿಮ್ಮ ಮಕ್ಕಳನ್ನು ಕರ್ಕೊಂಬರ್ರಿ, ನೀವಷ್ಟೇ ಬರೋದಲ್ಲ, ನಿಮ್ಮ ಮಕ್ಕಳನ್ನು ಕರ್ಕೊಂಡು ಬಂದು ಮುಂದೆ ಕುಂಡ್ರಿಸ್ರಿ. ನಿಮ್ಮ ಮನೆಯಲ್ಲಿ ಆಸ್ತಿ ಮಾಡ್ತೀರಾ, ಏ ಮಗ ಈ ಆಸ್ತಿ ನೀನೇ ಒಡೆಯ ನೋಡು, ಈ ಬ್ಯಾಂಕಲ್ಲಿ ಇಷ್ಟು ದುಡ್ಡು ಇಟ್ಟಿದ್ದೀನಿ, ಇಲ್ಲಿ ಇಷ್ಟು ಜಮೀನಿದೆ, ಇಲ್ಲಿ ಇಷ್ಟು ಸೀರೆಗಳಿದಾವೆ, ಇಲ್ಲಿಷ್ಟು ನಾನು ಸೈಟ್ ತಗೊಂಡಿದ್ದೀನಿ ಅಂತ ನೀವು ತೋರಿಸ್ತೀರಿಲ್ಲ ನಿಮ್ಮ ಮಕ್ಕಳಿಗೆ, ತೋರಿಸ್ತೀರಿಲ್ಲ. ಅಂದಮೇಲೆ ಅವನೇನು ಮಾಡ್ತಾನೆ, ಅದನ್ನು ಹೆಂಗೆ ನಡೆಸ್ಕೊಂಡು ಹೋಗಬೇಕು, ಹೆಂಗೆ ಉಳಿಸ್ಕೊಂಡು ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾನೆ. ಹಾಗೆ ಕೇವಲ ಶಾರೀರಿಕ ಭೋಗಗಳನ್ನೇ ನಿಮ್ಮ ಮಕ್ಕಳಿಗೆ ಪರಿಚಯಿಸ್ಕೊಟ್ರೆ ನಿಮ್ಮ ಗುರಿ ತಲುಪೋಲ್ಲ, ಆದರ್ಶವಾದ ತಂದೆ ತಾಯಿಗಳು ನೀವು ಅನಿಸ್ಕೊಳ್ಳೋದಿಲ್ಲ. ನೀವು ನೀವಂದ್ರೆ ನೀವಲ್ಲ ರೀ, ನಮ್ಮ ಚಿತ್ರದುರ್ಗದ ಜನಕ್ಕೆ ಹೇಳ್ತಾ ಇದ್ದೀನಿ, ಅವರಿಗೆ ಆದರ್ಶವಾದಂತಹ ತಂದೆ ತಾಯಿಗಳು ಅಂತ ನಾವು ಅನಿಸ್ಕೋಬೇಕು ಅಂದರೆ ಕೇವಲ ಉಳಿಸೋದು, ಗಳಿಸೋದು, ಉಣ್ಣೋದು, ತಿನ್ನೋದನ್ನೇ ಹೇಳ್ಕೊಡೋದಲ್ಲ. ನೋಡಪ್ಪ, ನೀನು ಈ ಜೀವನಕ್ಕೆ ಬಂದ ಮೇಲೆ ಒಂದಿಷ್ಟಾದ್ರೂ ಪೂಜೆ, ಪ್ರಾರ್ಥನೆ, ಧ್ಯಾನವನ್ನು ಕಲಿಬೇಕು. ಯಾಕೆಂದರೆ ಅದೇ ಶಾಶ್ವತವಾದಂಥ ಆಸ್ತಿ. ಆ ಆಸ್ತಿಯನ್ನು ನಾನು ಹೇಳಿದ್ರೆ ನಿಮ್ಮ ನಿಮ್ಮ ಮಕ್ಕಳು ನೀವು ಹೇಳಿದ್ರೆ ಕೇಳೋರಲ್ಲ. ಏ ಕುತ್ಕೊಂಡು ಪ್ರಾರ್ಥನೆ ಮಾಡಂದ್ರೆ ಹೋಗಮ್ಮ ಅಂತ ಅಂತಾರೆ. ಏ ಕುತ್ಕೊಂಡು ಒಂಚೂರು ಧ್ಯಾನ ಮಾಡಮ್ಮ ಅಂದರೆ ಇಲ್ಲ ಇಲ್ಲ ನನಗೆ ಮ್ಯಾಗಿ ಮಾಡಿಕೊಡು ಅಂತಲೂ ಕೇಳ್ತಾವೆ ಕೆಲವು ಮಕ್ಕಳು. ನನಗೆ ಮ್ಯಾಗಿ ಮಾಡಿಕೊಡು, ನನಗೆ ಬಿಸ್ಕೆಟ್ ಚಹಾ ಕೊಡು ಅಂತ. ಆದರೆ ನಿಮ್ಮ ಮಕ್ಕಳು ನಿಮ್ಮನ್ನು ಕೇಳದೇ ಇರುವಂಥವ್ರು ಇಲ್ಲಿ ಬಂದು ಕೇಳ್ತಾರೆ, ಇಲ್ಲಿ ನಾವು ಹೇಳಿದ್ದನ್ನು ಕೇಳ್ತಾರೆ. ಆವಾಗ ಅದು ಆಟೋಮೆಟಿಕ್ ಆಗಿ ಅವರ ಜೀವನದಲ್ಲಿ ಆಧ್ಯಾತ್ಮದ ಬುನಾದಿಯನ್ನು.
ನೀವು ಅವರಿಗೆ ಹಾಕಿಕೊಟ್ಟಂತೆ ಆಗುತ್ತೆ. ಆಧ್ಯಾತ್ಮದ ಬುನಾದಿ ಮಕ್ಕಳಿಗೆ ಸಿಗುತ್ತು ಅಂದರೆ ಸಾಕ್ರಿ, ಅವರು ಶಾಶ್ವತವಾದಂಥ ಆನಂದ, ಎಟರ್ನಲ್ ಹ್ಯಾಪಿನೆಸ್ ಅವರಿಗೆ ಸಿಗ್ತಾ ಇದೆ. ಅನಂತವಾದಂಥ ಆನಂದವನ್ನು ಅವರಿಗೆ ನಾವು ಕೊಡಿಸ್ ಕೊಡಿಸ್ತಾ ಇದ್ದೀವಿ ಅಂತೇಳಿ ನಾವು ಗಮನಿಸ್ತಾ ಇರ್ಬೇಕು. ಹಾಗಾಗಿ ಈ ಶ್ರಾವಣ ಮಾಸ ಅನ್ನುವಂತಹದ್ದು ಬಹಳ ಪವಿತ್ರವಾದಂಥದ್ದು. ನಾವೆಲ್ಲರೂ ಸಹ ಪ್ರತಿದಿನ ಸೇರೋಣ, ಪ್ರವಚನವನ್ನು ಕೇಳೋಣ, ಪ್ರಾರ್ಥನೆಯನ್ನು ಮಾಡೋಣ. ಯಾಕೆ ಇವತ್ತಿನ ದಿನ ಮನುಷ್ಯ ಏನೆಲ್ಲವನ್ನ ಸಾಧನೆ ಮಾಡಿದಾನೆ, ಟಿ ವಿ, ಫ್ರಿಜ್ಜು, ರೆಫ್ರಿಜರೇಟರು, ಆಮೇಲೆ ಕಸ ಹೊಡೆಯೋದು, ಬಾಂಡೆ ತೊಳೆಯೋದು, ಅಡುಗೆ ಮಾಡೋದು, ರೈಂಬೋ, ಅವ್ಯಾವ್ಯಾವೋ ಏನೇನೋ ಮಿಷನ್ ಕಂಡುಹಿಡ್ದ, ಕಸ ಹೊಡೆಯೋದು ಎಲ್ಲ ಬಂದಿದೆ. ಇನ್ನು ಮತ್ತೆ ನ್ಯೂಸ್ ಹೇಳ್ತಾ ಇದ್ರು, ಸತ್ತವ್ರನ್ನ ಬದುಕಿಸುವಂತಹದ್ದು ಅಮೇರಿಕದಲ್ಲಿ ಸಂಶೋಧನೆ ಆಗ್ತಾ ಇದೆ ಅಂತೆ. ಹಕ್ಕಿ ಥರ ಮನುಷ್ಯ ಆಕಾಶದಲ್ಲಿ ಹಾರಾಟ ಮಾಡ್ತಾನೆ, ಮೀನ್ ಥರ ನೀರಿನೊಳಗೆ ಮನುಷ್ಯ ಈಜ್ತಾನೆ. ಅದೇ ರೀತಿಯಾಗಿ ಮನುಷ್ಯ ಸಮುದ್ರದಲ್ಲೂ ಇರ್ತಾನೆ, ಆಕಾಶದ ಮೇಲೂ ಇರ್ತಾನೆ. ಅಷ್ಟೊಂದು ಪ್ರಗತಿಪರವಾದಂಥ ವಿಜ್ಞಾನದ ಕೊಡುಗೆಗಳನ್ನು ಕೊಟ್ಟರೂ ಸಹ ಮನುಷ್ಯ ತನ್ನನ್ನು ತಾನು ಗೆಲ್ಲೋದನ್ನು ಕಲ್ತಿಲ್ಲ. ತನ್ನ ಯಾ ತನ್ನನ್ನು ತಾನು ಸಂತೋಷವಾಗಿಟ್ಕೊಳ್ಳೋದನ್ನು ಅವನಿಗೆ ಇವತ್ತಿನ ದಿನ ಕಲಿಯೋಕ್ಕೆ ಸಾಧ್ಯ ಆಗಿಲ್ಲ. ಅದಕ್ಕೆ ಎಷ್ಟೇ ವಿಜ್ಞಾನ ಮುಂದುವರೆದ್ರೂ ಸಹ ನಮ್ಮ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಆನಂದ ಅನ್ನುವಂಥದ್ದನ್ನು ಪ್ರತಿಯೊಬ್ಬರು ಪಡಿಬೇಕಂದ್ರೆ ಪೂಜೆ, ಪ್ರಾರ್ಥನೆ, ಧ್ಯಾನದಿಂದ ಮಾತ್ರ ಸಾಧ್ಯ ಅನ್ನುವಂಥ ಸತ್ಯವನ್ನು ಇವತ್ತು ನಾವು ತಿಳ್ಕೊಬೇಕು. ಇಲ್ಲ ರೀ, ಒಂದು ಹತ್ತು ಮನೆ ಅಂಬಾನಿ ಥರ ಕಟ್ಟಿಸ್ಬಿಟ್ರೆ, ಅಂಬಾನಿ ಥರ ಒಂದು ಮನೆ ಕಟ್ಟಿಸ್ಬಿಟ್ರೆ ಆನಂದವಾಗಿರ್ತೀವಿ. ಅಂಬಾನಿ ಸುಖವಾಗಿದ್ದಾನ? ಹೋಗಿ ಕೇಳ್ರಿ ನೋಡೋಣ. ಹಾಂ, ಅಂಬಾನಿ ಸುಖವಾಗಿರ್ತಾನೆ? ಇಲ್ಲ, ಅವರಿಗೆ ಅವರದೇ ಆದಂಥ ಕಷ್ಟ, ನಮಗೆ ನಮ್ಮದೇ ಆದಂಥ ಕಷ್ಟ. ಬಡವನಿಗೆ ಬಡವನಾಗಿರೋಕ್ಕೂ ದೇವರು ಬಿಡಲ್ಲ, ಶ್ರೀಮಂತನಿಗೆ ಶ್ರೀಮಂತಿಕೆಯಿಂದ ಇರೋದಕ್ಕೂ ಬಿಡೋದಿಲ್ಲ. ಯಾಕೆಂದರೆ ಅದೆಲ್ಲವನ್ನು ಮೀರಿದಂಥ ಆನಂದ ಅದು ಆಧ್ಯಾತ್ಮಾನಂದ, ಅದೇ ಆತ್ಮಾನಂದ. ಆ ಆತ್ಮಾನಂದವನ್ನು ನಾವು ಪಡೆಯೋದಕ್ಕೋಸ್ಕರ ನಾವೆಲ್ಲರೂ ಸಹ ಇಲ್ಲಿ ಸೇರಿದ್ದೀವಿ ಅನ್ನುವಂಥದ್ದು ಇವತ್ತಿನ ದಿನ ನಮಗೆ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾದರೆ ನಾವು ಇವಾಗ ಏನಪ್ಪ ಹೇಳ್ತಾ ಇದ್ವಿ, ಪ್ರತಿದಿನ ಒಂದು ತಿಂಗಳ ಪರ್ಯಾಂತರವಾಗಿ ನಾವು ಪ್ರವಚನವನ್ನು ಮಾಡ್ತೀವಿ. ಅರ್ಧ ತಾಸು, ಒಂದು ಅರ್ಧ ತಾಸು ಪ್ರಾರ್ಥನೆ ಆದ ಕೂಡಲೇ ಪ್ರವಚನ. ಇವತ್ತಾದಂಗೆ ಏನ್ರಿ ದಿನ ಹಿಂಗೆ ಮಾಡ್ತೀರೇನ್ರಿ ಅಂತ ಕೇಳಿ ಮತ್ತೆ ಗಾಬರಿ ಆಗಬೇಡ್ರಿ. ಪ್ರಾರ್ಥನೆ ಮಾಡಿದ ಕೂಡಲೇ ಒಂದು ಅರ್ಧ ಗಂಟೆ ಪ್ರವಚನ, ಮಂಗಳಾರತಿ, ಇಷ್ಟೇ ನಾವು ಮಾಡ್ತೀವಿ. ಟೈಮಿಗೆ ಸರಿಯಾಗಿ ಬಿಡ್ತೀವಿ. ಏಳರಿಂದ ಎಂಟು ಕಾಲು ಮುಗಿದೋಗ್ಬಿಡುತ್ತೆ. ಅದಕ್ಕೆ ನಾವು ಏನು ಮಾಡ್ತೇವೆ, ಆರೂವರೆ ಅಂತ ಯಾಕೆ ಹಾಕಿದ್ರಿ ಅಂದರೆ, ಆರೂವರೆ ಅಂದರೆ ಏಳಕ್ಕೆ ಬರ್ತಾರೆ, ಏಳಂದರೆ ಏಳುವರೆಗೆ ಬರ್ತಾರೆ. ನಮ್ಮ ಇಂಡಿಯನ್ ಸ್ಟೈಲ್ ಅದು. ಹಾಗಾಗಿ ನಾನು ಹಿಂಗೆ ಮಾಡಿಬಿಟ್ಟಿದ್ದೀನಿ. ಏಳು ಗಂಟೆ ಏಳು ಕಾಲಿಗೆ ನಾವು ಎಂಟು ಕಾಲಿಗೆ ಮುಗಿಸ್ಕೊಡ್ತಾ ಇದ್ದೀವಿ. ನೀವೆಲ್ಲರೂ ಸಹ ಮಕ್ಕಳನ್ನು ಮೊಮ್ಮಕ್ಕಳನ್ನು ಕರ್ಕೊಂಡು ಬರ್ರಿ. ನಾವು ಬಸವಣ್ಣನವರ ಆಶೀರ್ವಾದವನ್ನು ಆಶೀರ್ವಾದವನ್ನು ಪಡೆಯೋಣ. ನಾವೆಲ್ಲರೂ ಸಹ ಬಸವಣ್ಣನವರ ಮಕ್ಕಳಾಗೋಣ. ಶಾಂತಿ, ಸೈರಣೆ ಅನ್ನುವಂಥದ್ದೇನು ಅನ್ನೋದು ಕಲಿಯೋಣ. ಆಮೇಲೆ ದಿ ಜೀವನದಲ್ಲಿ ನೆಮ್ಮದಿ ಅನ್ನೋದೇನು ಅನ್ನೋದನ್ನು ನಾವು ಕಲಿಯೋಣ. ಇದು ಒಂದು ರೀತಿಯಾದಂಥ ತಪಸ್ಸು ಅನ್ನೋ ರೀತಿಯಾಗಿ ನಾವು ಆಚರಣೆಯನ್ನು ಮಾಡೋಣ. ಶರಣ ಬಂಧುಗಳೇ, ನಾಳೆ ದಿನ ನಿಮಗೆ ಪ್ರವಚನ ಅಂದರೆ ಏನು, ವಿಶ್ವಧರ್ಮ ಅಂದರೆ ಏನು, ಆಮೇಲೆ ಯಾಕೆ ನಾವು ಬಸವಣ್ಣನವರ ಜೀ ಸಂದೇಶಗಳನ್ನು ನಾವು ಅಷ್ಟೊಂದು ಉನ್ನತ ಮಟ್ಟದಲ್ಲಿ ಕಾಣ್ತಾ ಇದ್ದೀವಿ ಅನ್ನುವಂಥದ್ದು ಒಂದೊಂದೇ ಒಂದೊಂದೇ ವಿಷಯಗಳನ್ನು ನಾನು ಪ್ರಸ್ತಾಪವನ್ನು ಮಾಡ್ತೀನಿ. ಇದುವರೆಗೂ ಸಹ ಶಾಂತ ರೀತಿಯಿಂದ ತಾವೆಲ್ಲರೂ ಸಹ ಕುಳಿತಿದ್ದೀರಿ. ಧನ್ನೂರಪ್ಪವರು ಚೆನ್ನಾಗಿ ಮಾತಾಡಿದರು, ಆಮೇಲೆ ಅಕ್ಕ ಮಹಾದೇವಿಯವರು ಸಹ ಮಾತಾಡಿದರು. ನಮ್ಮದು ಪೂರ್ವಾಶ್ರಮ ಬಂದ್ಬಿಟ್ಟು ಚಿತ್ರದುರ್ಗ. ನಾವು ನಾನೇ ಹಿರಿಯಳು, ನನ್ನ ಹಿಂದೆ ಇಬ್ಬರು ತಂಗಿಯರು, ಒಬ್ಬನ ತಮ್ಮ. ಅವ್ರ ಮೂವರಿಗೂ ಮದುವೆ ಆಗಿದೆ, ಓದೋರು ಓದ್ತಾ ಇದ್ದಾರೆ. ಆದರೆ ನಾವು ಇಲ್ಲಿ ಬ ಬಸವ ಧರ್ಮ ಪ್ರಚಾರವನ್ನು ಮಾಡಬೇಕು ಅಂತೇಳಿ ಓದ್ತಾ ಇರಬೇಕಾದ್ರೇ ಮಾತೆ ಮಹಾದೇವಿಯವರು ಕೇಳಿದ್ರು, ನೋಡಮ್ಮ ನೀನು ಸಮಾಜ ಸೇವೆಗೋಸ್ಕರ ಜೀವನವನ್ನು ಮೀಸಲಿಡು ಅಂದಾಗ ನಾನು ಯೋಚನೆ ಮಾಡಿದೆ, ಓದ್ತಾ ಓದ್ತಾನೆ ಯೋಚನೆ ಮಾಡಿದೆ, ಮದುವೆ ಆಗಿ ನಾಲ್ಕು ಗೋಡೆಗಳಲ್ಲೇ ಇರೋದಕ್ಕಿಂತ ಇಡೀ ಪ್ರಪಂಚನೇ ನನ್ನ ಮನೆ ಅಂದ್ಕೊಂಡ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ. ನೀವೆಲ್ಲರೂ ನನ್ನ ತಂದೆ ತಾಯಿಗಳು, ಹೌದಲ್ಲ? ಇವತ್ತಿನ ದಿನ ಇಬ್ಬರೇ ತಂದೆ ತಾಯಿಗಳಿಗೆ ನಾಲ್ಕೇ ಜನ ಮನೆಗೆ ನಾವು ಸೊತ್ತಾಗೋದಕ್ಕಿಂತ ಇಡೀ ವಿಶ್ವನೇ ನಮ್ದು ಅಂದ್ಕೊಂಡು ಬದುಕೋದ್ರಲ್ಲಿ ಬಹಳ ಆನಂದ ಇದೆ. ಅದೆಲ್ಲ ಆ ಒಂದು ಭಾವನೆಯನ್ನು ನನಗೆ ಮಾತೆಯವರ ಪುಸ್ತಕಗಳು ನನಗೆ ಜ್ಞಾನದ ಕಣ್ಣನ್ನು ತೆರೆಸಿದವು. ತರಂಗಿಣಿ ಎನ್ನುವಂಥ ಪುಸ್ತಕವನ್ನು ಓದಿ ನನ್ನ ಜೀವನದಲ್ಲಿ ಅದ್ಭುತವಾದಂಥ ಪರಿವರ್ತನೆಯನ್ನು ನಾನು ಕಂಡುಕೊಂಡೆ. ಶರಣ ಬಂಧುಗಳೇ, ತಾವೆಲ್ಲರೂ ಸಹ ಆ ನಿಟ್ಟಿನಲ್ಲಿ ಆಧ್ಯಾತ್ಮಿಕದ ಬೆಳಕನ್ನು ಕಾಣೋಣ ಅಂತ ನಿಮಗೆಲ್ಲರಿಗೂ ತಿಳಿಸ್ತಾ ನನ್ನೆರಡು ಮಾತುಗಳಿಗೆ ವಿರಾಮವನ್ನು ಇಡ್ತೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.